ನೆಲ್ಲಿಹುದಿಕೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಲವತ್ತೆಕರೆ ಗ್ರಾಮದಲ್ಲಿ ಕಾಡಾನೆ ದಾಳಿಗೆ ಯತ್ನಿಸಿದ ಸಂದರ್ಭ ಬಿದ್ದು ಗಾಯಗೊಂಡ ಕಾರ್ಮಿಕ ಮಹಿಳೆ ಕವಿತಾ ಅವರ ಮನೆಗೆ ಶಾಸಕ ಡಾಕ್ಟರ್ ಮಂತರ್ ಗೌಡ ಭೇಟಿ ನೀಡಿದರು. ಅರಣ್ಯ ಇಲಾಖೆ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿದ ಶಾಸಕರು ಮಹಿಳೆಯ ಆರೋಗ್ಯವನ್ನು ವಿಚಾರಿಸಿ ಧೈರ್ಯ ತುಂಬಿದರು. ಅಲ್ಲದೆ ವೈಯಕ್ತಿಕವಾಗಿ ಧನ ಸಹಾಯ ನೀಡಿದರು. ಈ ಸಂದರ್ಭ ಕಾಂಗ್ರೆಸ್ ಮುಖಂಡರು, ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರು ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಮನೆ ಹತ್ರ ಒಂದು ಹಲಸಿನ ಮರ, ಹಲಸಿನಕಾಯಿ ತಿಂತಾ ಇದ್ದಂತೆ ಸರ್.
ಅಲ್ಲಿ ಬಂದು ತಿನ್ನಕ್ ಬಂದಿದ್ಯಾ?
ಇವರು ಕೆಲಸ ಮುಗಿಸಿ ಹೋಗಿದ್ದಾರೆ, ಗಾಬರಿ ಆಗಿ
ಟೈಮಿಂಗ್ಸ್ ಬರುವಾಗ ಇವ್ರದ್ದು ಮನೆಯಿಂದ ಸರ್
Left ankle, lower back and left ankle.
ಅಲ್ಲ, ಇವರು ಗಾಬರಿ ಆಗ್ಬಿಟ್ಟಂತೆ, ಗಾಬರಿ ಆಗಿ ಕಿರ್ಚಿದ್ದಾರೆ ಸರ್. ಅದು ಸ್ವಲ್ಪ ಚೇಂಜ್ ಮಾಡಿದ್ದಾರೆ, ಬಿದ್ದಿಲ್ಲ.
ಓ, ಓಡಿಸ್ ಬಂತ ನಿಮ್ನ? ಓಡಿಸಿದ್ರ ನಿನ್ನ?
ಓಡಿಸಿರೋ ಇದಕ್ಕೆ ಬಿದ್ದಿಲ್ಲ ಸರ್.
ಸರ್, ಅದು ಫಾರೆಸ್ಟ್ ಅವ್ರು ಓಡಿಸ್ಬಿಟ್ಟು ಮಧ್ಯೆ ನಿಲ್ಸ್ಬಿಟ್ಟು ಅಂತ ಹೇಳ್ತಾ ಇದ್ದೀವಿ.
ಅದನ್ನೇ ಹೇಳ್ದಲ್ಲ ಮೊನ್ನೆ.
ಹಂಗೆ ಪಬ್ಲಿಕ್ ಹೇಳ್ತಾ ಇದ್ದೀವಿ, ಆನೆ ನಿಲ್ಸ್ಕೊಂಡು ನೀವು ಓಡ್ರಂತ.
ಅಲ್ಲ, ಇವ್ರೇ ಇವರೇ ಕೇಳಿ, ಸುಮ್ಮನೆ.
ಹಿಂಗೆಲ್ಲ ಹೇಳೋದು ಮಾಹಿತಿ.
ಆಂಕಲ್ ಒಂದು ಫ್ರಂಟ್ ರೈಟ್ ಫ್ರಾಕ್ಚರು, ಆದ್ರೆ ಇದು ಜಾಸ್ತಿ ಇದೆ ಸೊಂಟದ
ಮೊನ್ನೆ ನಾನು ಮಡಿಕೇರಿ ಹೋದಾಗ ಎಲ್ಲಿ ಹೋದ್ರು ಈ ರಸ್ತೆ ಅನ್ಕೊಂಡು ರಿಟರ್ನ್ ಬಂದೆ.
ರೆಸ್ಟ್ ರೆಸ್ಟ್ ಅಷ್ಟೇ, ಇನ್ನೇನಿಲ್ಲ. ಗ್ಯಾಪ್ ಕಾಣಿಸ್ತಾ ಇದೆಯಾ? ಇದಕ್ಕಿಂತ ಜಾಸ್ತಿ ಆಗಿದೆ. ಇರ್ಲಿ.
ಅಮ್ಮ, ರೆಸ್ಟೇ ಅಮ್ಮ. ಅದೃಷ್ಟಕ್ಕೆ ಜಾಸ್ತಿ ಏನಾಗಿಲ್ಲ ರತನ್.
ಸರ್.
ನೋಡಿದ್ರ, ಅದೃಷ್ಟಕ್ಕೆ ಜೀವ ಏನು ಕಳ್ಕೊಂಡಿಲ್ಲ.
ಹೌದು ಹೌದು.
ನಮ್ ನಿರ್ಲಕ್ಷ್ಯನಿಗೆ ಇವ್ರಿಗೆ ಸಹ ನೋಡಿ ಪರಿಸ್ಥಿತಿ. ಹ್ಮ್ ಬನ್ನಿ. ಹ್ಮ್ ಕಾಲದೇನು ಹೋಗಿಲ್ಲ ಹಾಗೆ, ಬರೀ ಇದು ಸೇಕ್ರಮು, ಕಾಕ್ಸಿಕ್ಸ್, ಕಾಕ್ಸಿಜಲ್ ಜಾಯಿಂಟ್.
ಹಾ.